ನಮ್ಮ ಜಿಲ್ಲೆಯಲ್ಲಿ ಅಡಿಕೆಗಿರುವಂಥ ಎಲೆ ಚುಕ್ಕಿ ಮತ್ತು ಹಳದಿ ರೋಗದ ಒಂದು ದೊಡ್ಡ ಸಮಸ್ಯೆ ಏನಿದೆಯಾ, ಪುತ್ತೂರಿನಲ್ಲೂ ಆ ಸಮಸ್ಯೆ ಇದೆ, ಸುಳ್ಯದಲ್ಲಿ ಹೆಚ್ಚಿಗೆ ಆ ಸಮಸ್ಯೆ ಇದೆ. ಆ ಸಮಸ್ಯೆಗೆ ಉತ್ತರವನ್ನು ಇವತ್ತಿನವರೆಗೆ ಒಂದು ಕಾಂಪ್ರಹೆನ್ಸಿವ್ ಸೊಲ್ಯೂಷನ್ ಅದಕ್ಕೆ ಸಿಕ್ಕಲಿಲ್ಲ. ಕಾಂಪ್ರಹೆನ್ಸಿವ್ ಸೊಲ್ಯೂಷನ್ ಸಿಗಲಿಲ್ಲ. ಬೇರೆ ಬೇರೆ ದೃಷ್ಟಿಯಲ್ಲಿ ಅದರ ರಿಸರ್ಚ್ಗಳು ನಡೀತದೆ, ಏನು ಉತ್ತರ ಅನ್ನುವಂಥದ್ದನ್ನು ಚರ್ಚೆ ನಡೀತದೆ. ಅದನ್ನು ನಾನು ದಕ್ಷಿಣ ಕನ್ನಡ, ಉಡುಪಿ, ಚಿಕ್ಕಮಗಳೂರು, ಶಿವಮೊಗ್ಗ ಮತ್ತು ಉತ್ತರ ಕನ್ನಡದ 4 ಸಂಸದರು ಸೇರಿಕೊಂಡು ಕೇಂದ್ರದ ಕೃಷಿ ಸಚಿವರನ್ನು ಭೇಟಿಯಾಗಿ ಈ ಯಾವೆಲ್ಲ ಸಂಸ್ಥೆಗಳು ಇದಕ್ಕೆ ಸೊಲ್ಯೂಷನನ್ನು ಹುಡುಕುವಂಥ ಕೆಲಸವನ್ನು ಮಾಡ್ತಾ ಇದೆ, ಅದೆಲ್ಲವೂ ಒಂದು ಕಡೆ ಇದಾಗಿ ಕೋಆರ್ಡಿನೇಟೆಡ್ ಆದ ಎಫರ್ಟ್ ಆಗಬೇಕು ಅನ್ನುವಂಥ ಒಂದು ಮನವಿಯನ್ನು ಅವರಿಗೆ ಮಾಡಿದ್ದೇವೆ. ಆ ಮನವಿಗೆ ಅವರು ಸ್ಪಂದಿಸಿದ್ದಾರೆ ಅಂತ ಹೇಳ್ತಾರೆ. ನನಗೇನು ಸೊಲ್ಯೂಷನ್ ಇವತ್ತಿನವರೆಗೆ ಸಿಗಲಿಲ್ಲ. ಆದರೆ ಅದು ಒಂದು ಕಡೆ ಆದರೆ ಅದಕ್ಕೆ ಉತ್ತರ ಹುಡುಕುವಂಥ ಪ್ರಯತ್ನ ಮತ್ತು ಅದರಿಂದ ಸಫರಾದಂಥ ರೈತರಿಗೆ ಸಹಾಯ ಮಾಡುವಂಥ ಕೆಲಸ ಒಂದು ಕಡೆ ಆದರೆ, ಈ ಸಮಸ್ಯೆಗೆ ಉತ್ತರವನ್ನು ಹುಡುಕುವ ಕೆಲಸ ಒಂದು ಕಡೆ ಆದರೆ ಜೊತೆ ಜೊತೆಗೆ ಆಲ್ಟರ್ನೇಟಿವ್ ಕ್ರಾಪ್ನ ಕಡೆಗೂ ನಾವು ಯೋಚನೆಯನ್ನ ಮಾಡಬೇಕಾಗ್ತದೆ ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಅತ್ಯಂತ ವಿನಮ್ರವಾಗಿ ನಿಮಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ತುಂಬ ಸಲ ಏನಾಗ್ತದೆ ಅಂದರೆ, ನಾವು ಬದಲಾವಣೆಗೆ ಒಗ್ಗಿಕೊಳ್ಳಲಿಕ್ಕೆ ತಯಾರಿರೋದಿಲ್ಲ. ಬದಲಾವಣೆಗೆ ಒಗ್ಗಿಕೊಳ್ಳಬೇಕಾದಂಥದ್ದು ಜಗತ್ತಿನ ನಿಯಮ. ಹಾಗಾಗಿ ಈ ಸಂದರ್ಭದಲ್ಲಿ ಈ ಸಮೂಹದ ಮಧ್ಯೆ ನಾನು ಇದನ್ನು ಹೇಳಲೇಬೇಕಾದಂಥ ಜವಾಬ್ದಾರಿ ಮತ್ತು ಅನಿವಾರ್ಯತೆ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಒಂದು ಕಡೆ ಅಡಿಕೆಯ ಹಳದಿ ರೋಗ ಮತ್ತು ಎಲೆಚುಕ್ಕಿ ರೋಗ ಸಮಸ್ಯೆ ಇದೆ, ಅದಕ್ಕೆ ಉತ್ತರವನ್ನು ಹುಡುಕುವಂಥ ಪ್ರಯತ್ನ ಒಂದು ಕಡೆಯಲ್ಲಿ ನಡೀತಾ ಇದೆ. ಆ ರೈತರಿಗೆ ಬೆಂಬಲವಾಗಿ ಯಾರೆಲ್ಲ ಅದರಿಂದಾಗಿ ತಮ್ಮ ಕ್ರಾಪನ್ನು, ತಮ್ಮ ಬೆಳೆಯನ್ನು ನಾಶ ಆಗಿದೆ ಅವರಿಗೆ ಸಹಾಯ ಕೊಡುವಂಥ ಪ್ರಯತ್ನ ಎಲ್ಲ ಹಂತದಲ್ಲಿಯೂ ನಮ್ಮ ಹೋರಾಟ ದೃಷ್ಟಿಯಲ್ಲಿ ಇರಬೇಕು ಮತ್ತು ಅದಕ್ಕೆ ನಾವು ಬದ್ಧರಾಗಿರಬೇಕು. ಜೊತೆ ಜೊತೆಗೆ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕಾದ್ದೇನೆಂದ್ರೆ, ಇವತ್ತು ಅಡಿಕೆ ಎಲ್ಲ ಕಡೆ ಬೆಳೀಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಬಯಲುಸೀಮೆಯಲ್ಲಿ ಕೂಡ ಇವತ್ತು ಇಲ್ಲಿಂದ ಗಿಡವನ್ನು ಹಿಡ್ಕೊಂಡು ಹೋಗ್ತಾರೆ, ಅಲ್ಲಿಯೂ ಕೂಡ ಅಡಿಕೆಯನ್ನು ಹಾಕ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಅಡಿಕೆ ಬೆಳೆ ನಿಧಾನ ನಿಧಾನ ಹೆಚ್ಚಿಗೆ ಆಗ್ಲಿಕ್ಕೆ ಪ್ರಾರಂಭ ಆಗ್ತದೆ. ನೀವು ಇದನ್ನು ಯೋಚನೆ ಮಾಡಬೇಕು, ನಿಮ್ಮ ಯೋಚನೆಗೆ ನಾನು ಬಿಟ್ಟಿದ್ದೇನೆ. ಎಲ್ಲ ಕಡೆಗಳಲ್ಲಿ ಅಡಿಕೆ ಬೆಳೀಲಿಕ್ಕೆ ಪ್ರಾರಂಭ ಮಾಡಿದರೆ ಅಡಿಕೆಯ ಪ್ರೊಡಕ್ಷನ್ ಜಾಸ್ತಿ ಆದರೆ ಕನ್ಸಂಪ್ಷನ್ ಜಾಸ್ತಿ ಆಗುವಂಥ ಸಾಧ್ಯತೆಗಳು ನನಗೇನು ಕಾಣ್ತಾ ಇಲ್ಲ. ಅಡಿಕೆಯನ್ನು ಎಲ್ಲರೂ ತಿನ್ನೋದೇ ಬಿಟ್ಟರೆ ಬೇರೆ ಉಪಯೋಗಕ್ಕೆ ಅಡಿಕೆ ಬರುವಂಥ ಸಾಧ್ಯತೆ ಇಲ್ಲ. ಯಾವುದೇ ಒಂದು ಪ್ರಾಡಕ್ಟನ್ನು ಇವತ್ತು ತುಂಬ ಜನ ಹೇಳ್ಬೋದು ಪೇಂಟಿಗೆ ಉಪಯೋಗ ಆಗ್ತದೆ, ಅದಕ್ಕೆ ಉಪಯೋಗ. ನಾನು ಅತ್ಯಂತ ಮುಕ್ತವಾಗಿ ಇಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. 250 ರೂಪಾಯಿಯ ಒಂದು ಪ್ರಾಡಕ್ಟನ್ನು ತೆಗೆದುಕೊಂಡು ಅವ ಪೇಂಟಿಗೆ ಹಾಕಿ ಪೇಂಟನ್ನು ಎಷ್ಟಕ್ಕೆ ಮಾರೋದು ಅನ್ನುವಂಥದ್ದನ್ನು ನಿಮ್ಮ ಯೋಚನೆಗೆ ನಾನು ಬಿಟ್ಟಿದ್ದೇನೆ. ಹಾಗಾಗಿ ನನ್ನ ಎಚ್ಚರಿಕೆಯ ಮಾತುಗಳಿದು. ನಾವು ಇಲ್ಲಿ ಅಗ್ರಿಕಲ್ಚರ್ ಕೋಆಪರೇಟಿವ್ ಸೊಸೈಟಿನ ಪ್ರಮುಖರು ಇಲ್ಲಿದ್ದೇವೆ. ಅಡಿಕೆಯ ಜೊತೆ ಜೊತೆಗೆ ಆಲ್ಟರ್ನೇಟ್ ಕ್ರಾಪ್ ಆಗಿ ನಾವು ಯಾವುದನ್ನು ಬೆಳಿಬಹುದು ಅನ್ನುವಂಥ ದೃಷ್ಟಿಯಿಂದ ಒಂದು ಸೀರಿಯಸ್ ಆದ ಯೋಚನೆ ನಮ್ಮ ಜಿಲ್ಲೆಯಲ್ಲಿ ಆಗಬೇಕಾದ ಅವಶ್ಯಕತೆ ಇದೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಅತ್ಯಂತ ಜವಾಬ್ದಾರಿಯುತವಾದ ಆಗಿ ನಿಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ದಿಸೆಯಲ್ಲಿ ನಾನು ಈಗಾಗಲೇ ರಾಜ್ಯದ ಅಗ್ರಿಕಲ್ಚರ್ ಮತ್ತು ಹಾರ್ಟಿಕಲ್ಚರ್ ಎರಡೂ ಡಿಪಾರ್ಟ್ಮೆಂಟ್ನವರ ಹತ್ರ ವಿಶೇಷವಾಗಿ ಯೆಲ್ಲೋ ಲೀಫ್ ಮತ್ತು ಎಲೆ ಚುಕ್ಕಿ ಡಿಸೀಸ್ ಎಲ್ಲೆಲ್ಲಿ ಇದೆಯಾ ಅಲ್ಲಿಯ ಸಾಯಿಲನ್ನು ಟೆಸ್ಟ್ ಮಾಡಿ ಆಲ್ಟರ್ನೇಟ್ ಯಾವುದೆಲ್ಲ ಕ್ರಾಪ್ಗಳನ್ನು ಅಲ್ಲಿ ಬೆಳೆಸ್ಬೋದು ಅನ್ನುವಂಥದ್ರ ದೃಷ್ಟಿಯಿಂದ ಈಗಾಗಲೇ ಸಾಯಿಲ್ ಟೆಸ್ಟ್ಗಳನ್ನು ಮಾಡಿದ್ದೇವೆ ಮತ್ತು ಸುದೈವವಶಾತ್ ಕಾಫಿಯನ್ನು ಅಲ್ಲಿ ಬೆಳೆಸ್ಬೋದು ಅನ್ನುವಂಥದ್ದನ್ನು ಆ ರಿಪೋರ್ಟ್ ಕೂಡ ಕೊಟ್ಟಿದೆ. ಮತ್ತು ನಾನು ಈಗಾಗಲೇ ಕಾಫಿ ಬೋರ್ಡ್ನ CEO ಮತ್ತು ಅಧ್ಯಕ್ಷರ ಜೊತೆ ಮಾತನಾಡಿದ್ದೇನೆ. ವಿಶೇಷವಾಗಿ ಯಾರು ಎಲೆ ಚುಕ್ಕಿ ಮತ್ತು ಹಳದಿ ರೋಗ ಬಾಧಿತರಾಗಿರುವಂಥ ರೈತರಿದ್ದಾರೆ ಅವರ ತೋಟದಲ್ಲಿ ಪ್ರಾಯೋಗಿಕವಾಗಿ ಅಟ್ಲೀಸ್ಟ್ ಕಾಫಿಯನ್ನು ಕಾಫಿ ಬೋರ್ಡ್ನ ಬೆಂಬಲದ ಜೊತೆಗೆ ನಾವು ಮಾಡಬೇಕು ಅನ್ನುವಂಥ ವಿನಂತಿಯನ್ನು ನಾನು ಮಾಡಿದ್ದೇನೆ. ಮತ್ತು ಇದಕ್ಕೆ ಪಾಸಿಟಿವ್ ಆಗಿ ಕಾಮರ್ಸ್ ಮಿನಿಸ್ಟ್ರಿ ಸಚಿವರು ಮತ್ತು ಕಾಫಿ ಬೋರ್ಡ್ ಪಾಸಿಟಿವ್ ಆಗಿ ಭರವಸೆಯನ್ನು ಕೊಟ್ಟಿದ್ದಾರೆ. ನಾನು ವಿನಂತಿ ಮಾಡೋದು, ಯಾವ್ಯಾವ ಜಾಗದಲ್ಲಿ ಈ ಹಳದಿ ರೋಗ ಮತ್ತು ಎಲೆಚುಕ್ಕಿ ರೋಗದ ಬಾಧಿತ ರೈತರಿದ್ದಾರೆ ಅವರ ಒಂದು ಪಟ್ಟಿಯನ್ನು ಕೋಆಪರೇಟಿವ್ ಸೊಸೈಟಿಗಳು ಮಾಡಬೇಕು ಮತ್ತು ಅದನ್ನು ಕಾಫಿ ಬೋರ್ಡ್ನ ಜೊತೆ ಲಿಂಕಪ್ ಮಾಡಿಕೊಂಡು ನಾವು ಒಂದಷ್ಟು ರೈತರನ್ನು ವಿನಂತಿ ಮಾಡಿ ಒಂದು ಸಣ್ಣ ಭೂಮಿಯಲ್ಲಾದರೂ ಆಲ್ಟರ್ನೇಟ್ ಕ್ರಾಪನ್ನು ಬೆಳೆಸುವ ದೃಷ್ಟಿಯಿಂದ ಟೆಕ್ನಾಲಜಿ ಆಧಾರಿತವಾಗಿ ಬೆಳೆಸುವ ದೃಷ್ಟಿಯಿಂದ ಮಾಡಬೇಕು ಅನ್ನುವಂಥ ವಿನಂತಿಯನ್ನು ಕೂಡ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ. ಯಾಕೆಂದರೆ ಅಗ್ರಿಕಲ್ಚರಲ್ಲಿ ಸಸ್ಟೈನಬಲ್ ಆಗಿ ಉಳಿಬೇಕಾದ್ರೆ ಒಂದು ಸಮಸ್ಯೆ ಇರುವಾಗ ಆ ಸಮಸ್ಯೆಗೆ ಉತ್ತರವನ್ನು ದೀರ್ಘಕಾಲ ನಾವು ಪಡೆಯದೇ ಇರುವಂಥ ಸಂದರ್ಭದಲ್ಲಿ ಆಲ್ಟರ್ನೇಟ್ ಆಗಿ ಯೋಚನೆ ಮಾಡುವಂಥ ಅವಶ್ಯಕತೆಯೂ ಇದೆ ಅನ್ನುವಂಥ ಎಚ್ಚರಿಕೆಯ ಮಾತುಗಳನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಒಟ್ಟಾರೆಯಾಗಿ ಈ ಸಹಕಾರಿ ಕ್ಷೇತ್ರದ ಮುಖಾಂತರ ಜನರ ಸಮಸ್ಯೆಗಳಿಗೆ ಪ್ರಾಮಾಣಿಕವಾಗಿ ವಿಶೇಷವಾಗಿ ಕೃಷಿ ಕ್ಷೇತ್ರದಲ್ಲಿ ಮತ್ತು ಉಳಿದ ಕ್ಷೇತ್ರದಲ್ಲಿ ಉತ್ತರವನ್ನು ಹುಡುಕುವಂಥ ಪ್ರಯತ್ನ ಮತ್ತು ದೂರಗಾಮಿಯಾಗಿ ಯೋಚನೆ ಮಾಡುವಂಥ ಕೆಲಸವನ್ನು ಕೂಡ ಮಾಡಬೇಕು. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಜಮೀನಿನ ಪ್ಯಾಟರ್ನ್ ನೋಡಿದರೆ ನಾವೇನು ಬಯಲ್ಸೀಮೆ ಬೇರೆ ಕಡೆಯ ಹಾಗೆ ದೊಡ್ಡ ದೊಡ್ಡ ಭೂಮಿಯನ್ನು ಹೊಂದಿಕೊಂಡಿರುವವರಲ್ಲ. ದೊಡ್ಡ ಭೂಮಿಯ ರೈತರು ಸ್ವಲ್ಪ ಇದ್ರೂ ಕೂಡ ಸಣ್ಣ ಸಣ್ಣ ಭೂಮಿಯಲ್ಲಿ ಕೃಷಿಯನ್ನು ಮಾಡ್ತಾ ಬದುಕ್ತಾ ಇರುವಂಥವ್ರು ದೊಡ್ಡ ಸಂಖ್ಯೆಯಲ್ಲಿದ್ದಾರೆ. ಹಾಗಾಗಿ ಅದಕ್ಕೆ ಉತ್ತರವನ್ನು ಕೊಡುವ ದೃಷ್ಟಿಯಿಂದಲೂ ಕೂಡ ಈ ರೀತಿಯ ಸಮಾವೇಶಗಳು, ಈ ರೀತಿಯ ಸೊಸೈಟಿಗಳು ಮುಂದಿನ ದಿವಸಗಳಲ್ಲಿ ಆತ್ಮಾವಲೋಕನವನ್ನು ಮಾಡಬೇಕು, ಒಂದು ಬ್ರೈನ್ ಸ್ಟಾರ್ಮಿಂಗ್ ಸೆಷನನ್ನು ಮಾಡಬೇಕು ಮತ್ತು ಒಂದು ಲಾಂಗ್ ಟರ್ಮ್ ಪ್ಲ್ಯಾನನ್ನು ಕೂಡ ಇಟ್ಕೊಳ್ಬೇಕು ಅನ್ನುವಂಥ ವಿನಂತಿಯನ್ನು ಮಾಡ್ತೇನೆ. ಅದಕ್ಕೆ ದೊಡ್ಡ ರೀತಿಯಲ್ಲಿ ನಮ್ಮ ಸರ್ಕಾರ ಬೆಂಬಲವನ್ನು ಕೊಡಲಿಕ್ಕೆ ಸದಾ ಸಿದ್ಧವಿದೆ ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ.